ನಡ್ರಿ ನಡ್ರಿಗ, ಬೆಂಕಿ ನೋಡಿದ್ರೆ ಇನ್ನು ನಡೀತಾರಿ. ಕರ್ಕೊಂಡು ನಡಿಯವ, ಕರ್ಕೊಂಡು ನಡೀರಿ. ಇನ್ನೊಂದು ನಾಲ್ಕು ಜನ ಯಾರನ್ನಾರು ಉಳಿಸ್ಬಿಟ್ಟು ಬರ್ತಾರೆ, ನಡ್ರಿ ನೀವು. ಕರ್ಕೊಂಡು ನಡಿಯಪ್ಪ ನೀನು.
ನಡ್ರಿಗವ, ಕರ್ಕೊಂಡು ನಡಿವ ಅವ್ವ, ಕರ್ಕೊಂಡು ನಡಿ.
ಓ ಮಗ, ಅಲ್ಲಿ ಹೋಗಿ ಹೋಗೋರ್ಗೆಲ್ಲ ಬಾಳೆಹಣ್ಣು ಕೊಡು, ಬಾಳೆಹಣ್ಣ. ನಡ್ರವ, ನಡೀರಿ ನಡ್ರಿ, ಬಿಟ್ಟೆಮ್ಮ ಕರ್ಕೊಂಡು ನಡೀರಿ ಮಗ. ನಡಿ, ಇನ್ನು ಮುಗೀತು ಕತೆ ಒಂದು. ನಡ್ರಿ, ನೀನು ಎಷ್ಟೊತ್ತರು ಅಷ್ಟೇ, ಕರೆದ್ರು ಅಷ್ಟೇ. ಅಯ್ಯೋ, ಸುಟ್ಟು ಬೂದಿ ಹಾಕವನೆ, ನಡೀರು ನಡೀರಿ ಇನ್ನೇನು. ಅಯ್ಯೋ ಅಯ್ಯೋ, ನನ್ನ ಮಗಳು ಭಾಳ ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡ್ಬಿಟ್ನಲ್ಲಪ್ಪ. 16 ಸುಳ್ಳು ಹೇಳ್ಕೊ ಬಂದಿದ್ದ, 16 ಸುಳ್ಳ. ಹಂಗೆ ಹಿಂಗೆ ಅನ್ಕೊಂಡು, ನಾನು ಅನಾಥ, ನನ್ಗೆ ಯಾರು ದಿಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ಕೊ ಬಂದ್ಬಿಟ್ಟು ನನ್ನ ಮಗಳು ಭಾಳ ಅನ್ಯಾಯ ಮಾಡಿ ಹಾಳು ಮಾಡ್ಬಿಟ್ನಲ್ಲಪ್ಪ. ಏನು ಮಾಡಿರವ್ವ, ಏನು ಮಾಡಿದ್ರು ಮಾಡಿರಿ, ಸುಮ್ಮನಿರಿ. ಈಗ ನನ್ನ ಬೀಗ್ ಹೇಳ್ಕೊಟ್ಟಿತ್ತ, ಅವ್ರ ಅವ್ವನ್ನೇ ನೋಡ್ಕೊಳ್ಳಿಲ್ಲ ಅವನು, ತೊಡಗಲ್ಲ ಅವನು. ಅವಳು ಯಾವ್ಯಾವ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡು ಅವ್ರ ಅವ್ವನ್ನೇ ನೋಡ್ಕೊಳ್ಳಿಲ್ಲ. ಅವ್ರ ಅಕ್ಕನ ಕರೆದು ಭಾವನಿಸ್ತಿದೆ. ನನ್ನ ಬೀಗ್ತೀನು ನನ್ನ ನನ್ನ ಸ್ವಾಸೆನೂ ಏನು ಕರೆದು ಭಾವನಿಸಿದ್ನವ? ಏನೂ ಇಲ್ಲ, ಯಾರಿಗೂ ಅವನು ಉಪಯೋಗಕ್ಕೆ ಬಂದಿಲ್ಲ ಅವನು. ಇಲ್ಲ ಎತ್ತು ತಾಯಿಗೆ ಒಳ್ಳೆ ಮಗ ಆಗ್ಲಿಲ್ಲ, ಅಕ್ಕನಿಗೆ ಒಳ್ಳೆ ತಮ್ಮ ಆಗ್ಲಿಲ್ಲ, ಎರ್ತಿಗೆ ಒಳ್ಳೆ ಗಂಡ ಆಗ್ಲಿಲ್ಲ. ಬಿಡಿ, ಈಗ ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಉಪಯೋಗ ಇಲ್ಲ, ಸುಮ್ಮನಿರಿ. ಹೋದ ವಾಕ್ರು ಬಟ್ಟೆಲಿ ಓದಕ್ಕಂತ ಬಿಡಿ. ಅವನು ಏನು ಹೋಗಾಯ್ತು, ಇನ್ಮೇಲೆ ಏನಿದ್ರು ಧೈರ್ಯ ತನ್ಕೊಂಡು ಇರೋದು ಕಲಿಬೇಕು ಅಷ್ಟೇ ಕಣವ. ನೀನು ನೀನು ಒಬ್ಬಳು ಧೈರ್ಯ ತಗೋಬೇಕು. ಏನಾರೇ ಅಲ್ಲಿ ಕಾಲಿಲ್ದರು ಸಿಕ್ಕಿಲ್ಲ, ಒಂದು ಮೂಲೆಯಲ್ಲಿ ನನ್ನ ಗಂಡ ಕೂತಿರ್ಲಿ ಅಂತ ನಾನು ಮನೇಲಿ ಗಂಡಸಿದ್ದಂಗೆ ಆದದ ಅಂತ ನಾನು ಎಷ್ಟು ಧೈರ್ಯ ಹೇಳಿದ್ನು. ನಾನು ಅಷ್ಟು ಧೈರ್ಯ ಹೇಳಿದ್ರು ಅವ್ರು ಒಂದು ಮಾತನ್ನ ಕೇಳ್ದಂಗೆ ಹಿಂಗೆ. ನಾನು ಅಷ್ಟು ಬಗೆಯಿಂದ ಹೇಳ್ದೆ, ಸುಮ್ಮನಿರಿ ಬೇಡ, ಚೆನ್ನಾಗಿರಿ ನೀವು, ತಲೆಗೆಡ್ಸ್ಕೋಬೇಡಿ ಅಂತ. ನಾ ಸಾಕತ್ತೀನಿ ಅಂದ್ರೆ ನನ್ನ ಮಾತು ಕೇಳ್ದೆ ಹಿಂಗೆ ಹೊಂಟೋದ್ರು. ಅವ್ರು ಹೇಳ್ತಾರದು ಬೇಡ ಬರೋದು ಬೇಡ, ಮನೇಲಿ ಸುಮ್ಮನೆ ಅಂತ ಕುಂತ್ಕೊಂಡಿದ್ರು ನಮ್ಗೆ ಎಷ್ಟು ಧೈರ್ಯ ಇರೋದತ್ನವ ನೋಡ್ರವ ಹೆಂಗಾಯ್ತು. ಮಗ, ನಿನ್ನ ಬಗ್ಗೆ ನಮ್ಗೆ ಗೊತ್ತಿಲ್ವವ? ಅವ್ವ ಸುಮ್ಮನಿರು, ನಿನ್ನ ಬಗ್ಗೆ ನಮ್ಗೆ ಗೊತ್ತಿಲ್ವವ? ನಾವು ಅದನ್ನೇ ಮಾತಾಡ್ಕೊತಿದ್ದೋ ನೋಡು. ಎಂತವನ್ಗೆ ಎಂತವಳು ಸಿಕ್ಕಿದ್ಲು ಪಪ್ಪ, ಅಷ್ಟೊಂದು ಒಳ್ಳೆ ಮಗಳು. ನೋಡು ಎಷ್ಟು ಚೆಂದಾಗಿದ್ದದ ಬೆಣ್ಣು ಅನ್ಕೊಂಡು ನಾವು ಅಷ್ಟನ್ನೇ ಮಾತಾಡ್ಕೊತಿದ್ದೋ. ಸುಮ್ಕಿರವ, ಸುಮ್ಕಿರು ಪಾಪ. ನೀನೇನು ಮಾಡಿ ಮಾಡಂಥದ್ದೆಲ್ಲ ಮಾಡ್ದಲ್ಲ, ಅವ್ನಿಗೇನು ಏನು ಕಿರ್ಕುಳ ಕೊಟ್ಟಿದ್ದವ ನೀನು? ಏನು ಕಿರ್ಕುಳ ಕೊಟ್ಟಿದ್ದೆ? ಇರ್ನಾರ್ತ್ಗೆ ಮಾಡಬಾರ್ದು ಮಾಡ್ಕೊಂಡು ಹೋದ ಬಿಡು ಬಿಡು. ಏನೇನು ಅವ್ನ ಯಾರು ಮ್ಯಾಟ್ರಿ ಹಾಕಕ್ಕೆ ಹೋಗಿದ್ರ, ಮ್ಯಾಟ್ರಿ ಹಂಗೆ ಸಾಯಿಸಿದ್ದೀರಾ? ಏನೂ ಇಲ್ಲ. ಅವನಿಗೆ ಅದು ಏನು ಅನ್ನಿಸ್ತೋ ಹೋದ, ಮುಗೀತು. ಈಗ ಹಣೆ ಬರ ಮುಗೀತು, ಹೋದ. ಇನ್ನು ಮುಂದೆ ಏನಾಗಬೇಕು ಅದು ನೋಡು. ಮಗ ಅದೇ ಚಿಂದಂತ ಮಗ, ಆ ಮಗಿನ ಮಕ ನೋಡ್ಕೊಂಡು ಹೆಂಗೋ ಕಾಲ ಕಳಿಯವ. ಹತ್ಕೊಂಡು ಕೂತ್ಕೊಂಡು ಹತ್ಕಿ ನೀನು ಹತ್ತಿ ಕರ್ದಿ ಬಾಯಿ ಬಡ್ಕೊಂಡ್ರು ಇನ್ನು ಎದ್ದು ಬರೋಂಥದ್ದಲ್ಲ. ಧೈರ್ಯ ತಂದ್ಕೊಂಡು ಆ ಮಗಿನ ಮಕ ನೋಡ್ಕೊಂಡು ಆಟ ಮಾಡ್ಕೊಂಡು ಹೋಗವ. ಬಿಟ್ಟೆಮ್ಮ, ನೀವು ಧೈರ್ಯವಾಗಿರಿ. ನೀವು ಅಳೋದು ಕರೆಯೋದು ಮಾಡಬೇಡಿ. ಅವಳಿಗೆ ಧೈರ್ಯ ಯಾರು ಹೇಳೋರು? ನೀವು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ. ಅಯ್ಯೋ ಬೀಗ್ತಮ್ಮ, ನನ್ನ ಮಗಳು ಹುಟ್ಟಿದ ಮೇಲೆ ಎಷ್ಟೋ ವರ್ಷ ಮಕ್ಳು ಇದ್ದಿದ್ದಿಲ್ಲ. ಒಂದು ಗಂಡು ಮಗ ಆಲಿ ಆಗ್ಲಿ ಆಗ್ಲಿ ಅಂದ್ಬಿಟ್ಟು ನಾನು ದೇವ್ರಿಗೆ ಹರಕೆ ಕಟ್ಕೊಂಡು ಎತ್ತಿ ನನಗೆ ಈ ಥರ 12-20 ದೇವ್ರಿಗೆ ಹರಕೆ ಕಟ್ಕೊಂಡು ಎತ್ತಿ ಯಾವುದಕ್ಕೆ ಪ್ರಯೋಜನಕ್ಕೆ ಬಂತು? ಅಯ್ಯೋ, ಒಂದು ದಿವಸ ನನಗೆ ಗೇದಾಕ್ನಿಲ್ಲ, ಎತ್ತಿಗೆ ಗೇದಾಕ್ನಿಲ್ಲ. ನಾವೇ ಸಾಕತ್ತೀವಿ ಅಂದ್ಬಿಟ್ಟು ಕೂಲಿ ಕೆಲಸ ಮಾಡಿಬಿಟ್ಟು ನನ್ನ ಮಗನ ಸಾಕ್ತೀನಿ ಅನ್ಕೊಂಡು ನಾನು ಸಾಕ್ತಿದ್ನಲ್ಲ. ಉಣ್ಕೊಂಡು ತಿನ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿದ್ರು ನನಗೆ ಎಷ್ಟೋ ಸಮಾಧಾನ ಆಗೋದಲ್ಲ ಬಿಕ್ತಿಯಮ್ಮ. ಗಂಡು ಎರ್ತುವೆ ಚೆನ್ನಾಗಿ ನಗ್ನಗಿ ಇದ್ಬಿಟ್ಟು ಸಾಕು ಅಂತ ನಾನು ಎಷ್ಟು ದೇವ್ರಿಗೆ ಹರಕೆ ಕಟ್ಕೊಂಡಿದ್ನೋ, ಹೆಂಗೋ ಒಳ್ಳೆ ಬುದ್ಧಿ ಬಂದಿತ್ತು. ಈಗ್ಲಾರಿಯ ಚೆನ್ನಾಗಿದ್ಬಿಟ್ಟಿರ ಆಯ್ತಿತ್ತಿಲ್ವಾ? ನನ್ನ ಸೊಸೆ ಚಿಂದಂತ ಸೊಸೆ ಕಣವ. ಹಂಗಿದ್ರು ಅವ್ನ ಕೂಟ ಚಂದಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ಲು. ಅಂತ ಮಗಳಿಗೆ ಇವನು ಅನ್ಯಾಯ ಮಾಡ್ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸು ಬತ್ತು? ಅವ್ರ ಇವ್ರ ಕಡೆ ದೂರ್ಸ್ಕೊಂಡು ದೂರ್ಸ್ಕೊಂಡು ಹಿಂಗೂ ಹೋದ್ನಲ್ಲ. ಒಬ್ರ ಕಡೆ ಒಳ್ಳೇದು ಅನ್ಸ್ಕೊಳ್ಳಿಲ್ಲ, ಮಾಡಬಾರ್ದೆ ಮಾಡ್ದ, ಮಾಡಬಾರ್ದೆ ಮಾಡ್ದ ಅನ್ಬಾರ್ದೆ ಅನ್ಸ್ಕೊಂಡು ನಾನು ಬಾಯಿಗೆ ಮಣ್ಣು ಹಾಕ್ಬಿಟ್ಟು ಹೋಯ್ತಾನೆ ಅಂದರೆ ಅವನೇ ಬಾಯಿಗೆ ಮಣ್ಣು ಹಾಕಿಸ್ಕೊಂಡು ಹೋದ್ನಲ್ಲ ಬೀಗ್ತಿಯಮ್ಮ. ಹೆಂಗ್ ಬೀಗ್ತಿಯಮ್ಮ ನಾನು ತಡ್ಕೊಳ್ಳನೆ? ಕಳ್ಳು ನನಗೆ ಚುರ್ಕಂತದೆ ಅನ್ಸ್ಕೊಂಡ್ರೆ. ನೆನ್ನೆ ದಿವಸ ಸಂಜೆಲಿ ಕೋಳಿ ಬಾತ್ ತಿನ್ಬೇಕು ಕಣವ ಅಂದ. ಆಟೋ ತಾಗಿತಾರ. ಅಯ್ಯೋ, ನನ್ನ ಮಗ ಕೇಳನಲ್ಲ ಅಂದ್ಬಿಟ್ಟು ಹೋಗಿ ಕೋಳಿ ಅಂಗಡಿ ಬಾಗಿಲು ತೆಗ್ದಿಸ್ಕೊಂಡು ಕತ್ರಿಸ್ಕೊಂಡು ಬಂದೆ. ಆಟೋತ್ನಲ್ಲೇ ಮಾಡಿದ್ಲು ಅಡುಗೆನುವೆ. ಉಂಡ ಹೊರ್ತುಂಬವ ಉಂಡ್ಬಿಟ್ಟು ಅದು ಏನು ಯತ್ನೆ ಮಾಡ್ಕೊಂಡು ಏನೋ ಕಾಣಕನವ ವಾತರ ಹೋಗಿ ಹಿಂಗೆ ಮಾಡ್ಕೊಂಡವನೇ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲ ಮಗ ನೀನು, ನಾವು ತಂದಾಕ್ತೀವಿ, ನಿನ್ನ ಪರವಾಗಿಲ್ಲ. ನೀನು ಏನು ಕೆಲಸ ಮಾಡಿದ್ರು ಸಿಕ್ಕಿಲ್ಲ, ನೀನು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಲ ಅಂತ ಅಷ್ಟು ಬಾಗೆಂದು ಹೇಳಿದ್ರು ನಮ್ಮ ಮಾತ ಕೇಳ್ದನೆಯ. ಈ ಕೆಲಸ ಮಾಡ್ಕೊಬಿಟ್ನಲ್ಲ ಬಿತ್ತಿ ಅಮ್ಮ, ಕೈ ಯಾರ ಜೀವ ಕಳ್ಕೊಬಿಟ್ನಲ್ಲ. ಇವನೇನು ತಂದಾಕು ಅಂದಿದ್ವೋ ಇಲ್ಲ ಗೇದಾಕು ಅಂದಿದ್ವ ಬಿಕ್ತಮ್ಮ ನಾವು? ಏನು ಉಪ್ಪು ಎಣ್ಣೆ ಭಂಗ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ವ ನಾವು ಅವನಿಗೆ? ಅಯ್ಯೋ, ಏನು ತರದ್ ಬೇಡ ಕಣಪ್ಪ, ನೀನು ನೆಮ್ಮದಿಯಾಗಿರಪ್ಪ ಅಂದ್ರು ಈ ಥರವ. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ, ನಾನೇ ಬರ ಹಿಂಗೆ ಹಿಂಗೆ ಆಗ್ಬೇಕು ಅನ್ನೋದಿತ್ತು. ಅಯ್ಯೋ, ರಾಜ್ಕುಮಾರ್ ನಂಗಿದ್ನಲ್ಲವ ಬೆಂಗಳೂರಿಂದ ಬಂದಾಗ, ಏನು ಆ ಸೋಕಿ ನಾವೇ ನೋಡ್ಬಿಟ್ಟು ಬಾಯಿ ಮೇಲೆ ಬೆಳ್ ಮಡಿಕೊಂಡು ಏನು ಇಷ್ಟು ಚೆನ್ನಾಗಿ ಆಗಿ ಬಂದವನಲ್ಲ, ಏನು ಶ್ರೀಮಂತರು ಮಗನ ಕಾಣ್ತಾನಲ್ಲ ಅನ್ಕೊಂಡು. ಹಾಳಾದ ಮುಂಡೆ ಮಗ ನೀರಿಗೆ ಬಿದ್ರು ಕನ್ನಡಕ್ಕ ತೆಗ್ದಿತ್ತಿಲ್ವಲ್ಲವ್ವ. ಸತ್ತಿ ಮನಗಿದ್ರು ಎದ್ದು ಬಂದಂಗೆ ಕಾಣನು. ಅಯ್ಯೋ, ನನ್ನ ಮಗ ಸೋಕಿಗಾರ ಕಣ್ರವ್ವ. ಮನೆ ಕಂಡಾಗ್ಲೂ ಕನ್ನಡಕ ಹಾಕೊಂಡೆ ಮನೆ ಕತ್ತಿದ್ದ. ಕನ್ನಡಕ ಇಲ್ದಾನೆ ಅವ್ನಿಗಳಿಗೂ ಇರ್ತಿತ್ತಿಲ್ಲ. ಅಯ್ಯೋ ಉಂಕನವ, ಸತ್ತಾಗ ನೀರೊಳಗಿಂದ ಎಣೆ ಎತ್ತಾಗ್ಲೂ ಕನ್ನಡಕ ಅಳ್ಳಾಡಿತಿಲ್ವಂತೆ. ಅಷ್ಟು ಎತ್ತರದಿಂದ ಬಿದ್ದವನೆ ಕನ್ನಡಕ ಒಡೆದೋಗಿಲ್ವಲ್ಲ ಬಿತ್ತಮ್ಮ, ಕಣ್ಣಲ್ಲೇ ಇತ್ತಂತೆ ಕನ್ನಡಕ. ಅಯ್ಯೋ, ರಾಜ್ಕುಮಾರ್ ನಂಗೆ ಇದ್ದಕ್ಕ ಹೋಗು. ಎರಡು ಕಾಲಿಲ್ಲ ಅನ್ನೋದು ಬಿಟ್ರೆ ಒಸಿ ಚಂದಗನಾಗಿ ಸತ್ತಿರಂಗೆ ಕಾಣ್ತಿತ್ತ, ಎದ್ದು ಬತ್ತವನೇನೋ ಕಾಣ್ತಿತ್ತು. ಅದಕ್ಕೆ ಸೂಡಾಗ್ಲು ತೆಗಿಬೇಡಿ ಅಂದ್ಬಿಟ್ಟು ಅತ್ತಾಗೆ ಮನ್ಸ್ಬಿಡಿ, ಅವನಿಗೆ ಕನ್ನಡಕ ಅಂದ್ರೆ ಭಾಳ ಆಸೆ ಅಂದ್ಬಿಟ್ಟು ಮನ್ಸುಸ್ತೆ ನಾನೇ ಕಣ್ಬಿತ್ತಮ್ಮ. ಕನ್ನಡಕದ ಬರ್ಕೆಗೆ ಸುಡಿ ಅಂದೆ ನಾನೇ. ಅಯ್ಯೋ ಬಿಡು. ಅಯ್ಯೋ, ಹಂಗುವೇ ಯಾರ ಕಣೆ, ಕನ್ನಡಕ ಬಿಚ್ಚಿ ಬಿಚ್ಚಿ ಅಂತಿದ್ರು. ನಾನು ಬಿಚ್ಕೊಡ್ನಿಲ್ಲ. ಬಿಚ್ಚಬೇಡಿ ಬಿಚ್ಚಬೇಡಿ. ಅಷ್ಟು ಗಾತ್ರ ಚಿಂದಂತ ಮನ್ಸ್ನೇ ಹೋಯ್ತ ಕುಂತಾನೆ. ಕರ್ನಾಟಕದ್ದೇನು ಹಾಕ್ಬಿಟ್ಟು ಸುತ್ತಾಕಿ ಅಂದೆ. ಅಯ್ಯೋ ಅಯ್ಯೋ, ಒಂದು ಗಳುಗಾರ ಬಿಡ್ತಿದ್ನ ಕರ್ನಾಟಕವ ಹಾಳಾದವನದೇನು ನೋಡು, ನೀರು ಬೀಳ್ಬೇಕಾರುವೆ ಕನ್ನಡಕ ಹಾಕೊಂಡೆ ಬಿದ್ದವನಲ್ಲ. ಭಾಳ ಸೋಕಿಗಾರ ಮಾತ್ರ. ಅಯ್ಯೋ, ನನ್ನ ಮಗನೇ ಹೋದ್ಮೇಲೆ ಯಾವ ಕರ್ನಾಟಕ ಕಟ್ಕೊಂಡು ಏನು ಬೀಕ್ತಿಯಮ್ಮ? ಅಯ್ಯೋ, ಯೋಚನೆ ಮಾಡಬೇಡಿ, ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ಇನ್ನೇನು ಯೋಚನೆ ಮಾಡಿ ಬರೋಕ್ಕಿಲ್ಲ. ಧೈರ್ಯವಾಗಿ ಧೈರ್ಯ ತಂದ್ಕೊಂಡು ಬಿಕ್ತಮ್ಮ, ನೀವೇ ಧೈರ್ಯ ಹೇಳ್ಕೊಂಡು ಇರ್ಸ್ಕೋಬೇಕು. ಅಯ್ಯೋ, ನಾನೇನವ ಧೈರ್ಯ ಹೇಳನಿ? ನಾನೇನು ಧೈರ್ಯ ಹೇಳನಿ? ಸುಮ್ಮನಿರಿ ಬಿಕ್ತಮ್ಮ, ಸುಮ್ಮನಿರಿ ನೀವು. ನೀವು ಹೊತ್ಕೊಂಡು ಕುತ್ಕೊಂಡ್ರೆ ಅವಳು ಹೊತ್ಕೊಂಡು ಕುತ್ಕೊಂಡ್ಲೆ. ನಡೀರಿ, ಅವ ಅಕ್ಕವ್ರ ಮನೆ ಊಟ ತಂದು ಮಡ್ಗವ್ರೆ, ಊಟ ಮಾಡಿ ನಡೀರಿ. ನಡ್ರಿ, ಎದಳಿ ಎದಳಿ ಬಿಕ್ತಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.